ನಮ್ಮ ಪಿಂಕು ಮೊದಲೇನೆ ಡಿಸ್ಟರ್ಬ್ ಮಾಡ್ತಾ ಇದ್ದೆ, ಯಾರೂ ಬೇಜಾರು ಮಾಡ್ಕೋಬೇಡಿ ಆಯಿತಾ. ಹಲೋ ಹಾಯ್ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಅವನು ಹಂಗೇನೆ ಇವಾಗ ರೆಡಿಯಾಗಿದ್ದೀವಲ್ಲ, ಎಲ್ಲೋ ಹೋಗ್ತವ್ರೆ ಅಂತ ಇನ್ನು ಹೋಗೋ ತನಕ ಹಂಗೇನೆ ಬಿಡ್ಕೋತಾನೆ ಇರ್ತಾನೆ. ಸೊ ನೋಡ್ತಿದ್ದೀರಲ್ಲ, ಎಲ್ಗಪ್ಪ ಶೀಲಾ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಎಸ್, ಇವಾಗ ಒಂದು ಫಂಕ್ಷನ್ ಇದೆ, ನೈಟ್ ರಿಸೆಪ್ಷನ್ ಇದೆ, ರಿಸೆಪ್ಷನಿಗೆ ಹೋಗ್ತಾ ಇದ್ದೀವಿ. ರಿಸೆಪ್ಷನ್ ಬಂದು ನಮ್ಮ ಭಾವನ ಅಕ್ಕನ ಮಗಂದು ಇವತ್ತು ನಾಳೆ ಮದುವೆ ಇದೆ. ಇವತ್ತು ನೈಟು ರಿಸೆಪ್ಷನು, ನಾಳೆ ಮದುವೆ ಇದೆ. ಹೊರಟಿದ್ದೀವಿ. ಆಲ್ರೆಡಿ ಅಕ್ಕ ಭಾವ ಎಲ್ಲರೂ ಮಕ್ಕಳು ಎಲ್ಲರೂ ಹೋಗಿದ್ದಾರೆ. ನಮ್ಮ ಮನೆಯಿಂದ ನಾವು ಹಸ್ಬೆಂಡ್ ಮಕ್ಕಳು ಎಲ್ಲರೂ ಇವಾಗ ಹೊರಟಿದ್ದೀವಿ. ಅಪ್ಪ ಅಮ್ಮನೂ ಕೂಡ ಇಲ್ಲಿಗೇನೆ ಬಂದಿದ್ದಾರೆ ಮದುವೆಗೆ ಹೋಗೋಕ್ಕೆ. ಸೊ ಇವಾಗ ಎಲ್ಲರೂ ಮದುವೆಗೆ ಹೊರಟ್ವಿ. ಟೈಮ್ ಬಂದು ಆಲೇ ಸೆವೆನ್ ತರ್ಟಿ ಥರ ಆಯಿತು. ಇವಾಗ ಮೊದಲು ಮದುವೆಗೆ ಹೋಗೋಣ. ಹಸ್ಬೆಂಡು ಕೂಡ ಗಾಡಿನ ತಗೊಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಮದುವೆಲೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಸ್ವಲ್ಪ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಇವಾಗ ಮದುವೆಗೆ ಟೈಮ್ ಆಯಿತು, ಮದುವೆಗೆ ಹೊರಡೋಣ. ಮದುವೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ ಮಾಡ್ತೀನಿ, ಸ್ಕಿಪ್ ಮಾಡಿದೆ ವಿಡಿಯೋ ಪೂರ್ತಿ ನೋಡಿ. ಅಮ್ಮ ಕರೀತಾ ಬಂದರು ಬಂದರು ಅಂತ ಕಂಡಿ ನಡಿಯಪ್ಪ. ಅವ್ರು ಸ್ನಾನ ಮಾಡ್ಕೊ ಬಟ್ಟೆ ಹಾಕೊಂಡೇ ಹೋಗಿದ್ದು. ನಮ್ಮ ಅಮ್ಮನೂ ರೆಡಿ ಮದುವೆಗೆ ಹೋಗೋಕ್ಕೆ. ಲೈಟ್ ಆಫ್ ಮಾಡಿಬಿಡು. ಹ್ಞೂ ಕೊಡೋಗು ಎಲ್ಲ ನಾಕಲಿ. ಇವಾಗ ನಾವೆಲ್ಲರೂ ಚೌಟ್ರಿಗೆ ಬಂದು ರೀಚ್ ಆದ್ವಿ. ಚೌಟ್ರಿ ಬಂದು ಪಾಂಡವಪುರದ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಚೌಟ್ರಿ ಇರೋದು. ಆ ಚೌಟ್ರಿನಲ್ಲಿ ಮದುವೆನ ಮಾಡಿಕೊಡ್ತಾಯಿದ್ರು. ಹಂಗಾಗಿ ನಾವೆಲ್ಲರೂ ಇವಾಗ ಚೌಟ್ರಿಗೆ ಬಂದ್ವಿ. ನಾವೆಲ್ಲರೂ ಬರೋಷ್ಟರಲ್ಲಿ ನಮ್ಮ ಮಕ್ಕಳೆಲ್ಲರೂ ರೆಡಿಯಾಗಿ ಹೊರಗಡೆ ಆಟ ಆಡ್ತಾಯಿದ್ರು. ಅವರೆಲ್ಲ ಹುಡ್ಗನ ಜೊತೆನೇ ಬಂದಿದ್ರು. ಫುಲ್ ಮಿಂಚಿಂಗ್ ಬೇಬಿ. ಹಾಯ್.
ಅದೇ ಪೌಚು ಫೋನ್ ನಿಮ್ ಹೊಸ ಫೋನು ಅಲ್ಲ, ಹೊಸ ಪೌಚು.
ಹೊಸ, ಹೌದು ನಂದೇ ಹೊಸ ಪೌಚ್, ಹೊಸ ಪೌಚು. ಹ್ಞೂ
ಫೋನು ಹೊಸದಲ್ವಾ? ಫೋನ್ ಹೊಸದ.
ಹಾಂ, ಫಂಕ್ಷನಿಗೆ ರೀಚ್ ಆದ್ವಿ. ಅದೇ ಟೈಮ್ ಆಗೇ ಹೋಯ್ತು. ಪಾಂಡವಪುರ ಟೌನಲ್ಲಿ ಮದುವೆ ಇರೋದು, ಸ್ವಲ್ಪ ಟೈಮ್ ಆಗೇ ಹೋಯ್ತು. ಒಳಗಡೆ ಬಂದ ತಕ್ಷಣ ನಮ್ಮಕ್ಕ ಫುಲ್ಲು ಮಿಂಚಿಂಗು. ಹುಡ್ಗನ ಅತ್ತೆ, ಹುಡುಗನಿಗೆ ಅತ್ತೆ ಆಗಬೇಕು. ಚೆನ್ನಾಗಿ ರೆಡಿ ಆಗೋಳೆ, ಚೆನ್ನಾಗಿ ಕಾಣಿಸ್ತೋಳೆ. ಮತ್ತು ಪಕ್ಕದಲ್ಲಿ ಕೂತಿರೋದು ನಮ್ಮ ದೊಡ್ಡಪ್ಪನ ಮಗಳು ಜ್ಯೋತಿ ಅಂತ ಹೇಳಿ, ಅವಳು ಮದುವೆಗೆ ಬಂದಿದ್ಲು. ಮತ್ತು ನಮ್ಮ ದೊಡ್ಡಪ್ಪನ ಮಕ್ಕಳು ಅಣ್ಣ ಮತ್ತು ತಮ್ಮ ಎಲ್ಲರೂ ಬಂದಿದ್ದರು. ಅವರೆಲ್ಲರೂ ಹೊರಗಡೆ ಹೋಗಿದ್ದಾರೆ, ಬಂದಮೇಲೆ ಆಮೇಲೆ ತೋರಿಸ್ತೀನಿ, ಓಕೆನಾ? ಯಾಕೋ ನಿಮ್ಮ ಅಣ್ಣನ ಬಿಟ್ಬಿಟ್ಟು ಬಂದ್ಬಿಟ್ಟೆ?
ಆಯ್ತು, ಬೇರೆ ಕಡೆ ಕ್ಯಾಮ್ರಾ ಇಲ್ಲ, ನಾನು
ಇರೋ ಸೂಟ್ ತೋರಿಸ್ತಾ ಇದ್ದೀನಿ. ಸೂಟ್ ಹಾಕೋನೆ, ಕತ್ಗೆ ಹೊಸ ಗೋಲ್ಡ್ ಚೈನ್ ಹಾಕೋನೆ. ಅಮ್ಮ ಮೊನ್ನೆ ಉಂಗ್ರ ತಂದು ಕೊಡ್ಲಲ್ಲ, ತೋರ್ಸು. ಹೊಸ ಗೋಲ್ಡ್ ರಿಂಗ್ ತಂದು ಕೊಟ್ಟವಳೆ ಅವ್ರ ಅಮ್ಮ ಮದ್ವೆಗೋಸ್ಕರ. ಫುಲ್ ಮಿಂಚಿಂಗು. ಗಾಗಲ್ ಹಾಕೋ, ಗಾಗಲ್ಸ್ ಹಾಕೋ, ಹಾಕೋ.
ಪವರ್ ಅಣ್ಣಂದು.
ಹೌದಾ? ನೀನ್ ಯಾಕೆ ಇಟ್ಕೊಂಡ್ ತಿರುಗ್ತಾ ಇದ್ದೀ?
ಪವರ್ ಅದು ಕ್ಯಾಮ್ರಾಗ ಹಾಕೊಳಂಗಿಲ್ಲ.
ನೀನ್ ಯಾಕೆ ಇಟ್ಕೊಂಡ್ ತಿರುಗ್ತಾ ಇದೀ ಅಂತ ಬಾಕ್ಸ್ ಬಾಕ್ಸ್ ಹಾಕ್ಬಿಟ್ಟು ಇಟ್ಬಿಡ್ಬೇಕು ತಾನೆ.
ನನ್ ಕೈ ಕೊಡ್ತು, ಹಿಡ್ಕೊಂಡಿದೀನಿ. ಅಯ್ಯ, ಅಲ್ಲಿ ಹಾಕಬೇಕು ಪುನಃ ಅಣ್ಣ ಅದಕ್ಕೆ.
ನಮ್ಮ ಅಕ್ಕ ಹಿಂಗ್ ರೆಡಿ ಆಗೋಳೆ, ಮಗಳು ಹಿಂಗ್ ರೆಡಿ ಆಗೋಳೆ, ಚೆನ್ನಾಗಿ ಕಾಣಿಸ್ತವ್ರೆ. ಹುಡ್ಗ ಹುಡ್ಗಿ ಫೋಟೋ ತೆಗಿಸ್ಕೊಂತವ್ರೆ.
ಇಷ್ಟೊತ್ತಿಗೆ ಹೋದ್ಯಪ್ಪ.
ಹಾಗೆ ಇವಾಗ ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ಬಂದ್ವಿ. ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತುಕತೆ ಹರಟೆ ಎಲ್ಲ ಹೊಡ್ಕೊಂಡು ಸ್ವಲ್ಪ ಸುತ್ತಾಡಿಕೊಂಡು, ರಿಸೆಪ್ಷನ್ ಹಾಲಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದರು, ಹಂಗಾಗಿ ಫೋಟೋ ತೆಗೆಸ್ಕೊಬಿಡೋಣ, ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲರೂ ಫೋಟೋಗೆ ಬಂದ್ವಿ. ಇಲ್ಲಿ ಫೋಟೋ ಸ್ಟೇಜ್ ಮೇಲೆ ನೋಡ್ತಾ ಇರ್ಬೋದು. ಈ ಕಡೆ ಲಾಸ್ಟ್ ಒನ್ನು ಆರೆಂಜ್ ಕಲರ್ ಸ್ಯಾರಿನಲ್ಲಿ ಇರೋದು ಹುಡುಗನ ತಾಯಿ, ಮತ್ತು ಈ ಕಡೆ ವೈಟು ಶರ್ಟು ಬ್ಲ್ಯಾಕು ಪ್ಯಾಂಟಲ್ಲಿ ಇರೋದು ಹುಡುಗನ ತಂದೆ. ಇನ್ನು ಅಕ್ಕ, ಭಾವ, ದೊಡ್ಡಪ್ಪನ ಮಗಳು, ನಮ್ಮಮ್ಮ, ಅಪ್ಪ, ನಾನು, ಹಸ್ಬೆಂಡು, ಮಕ್ಕಳು ಎಲ್ಲರೂ ಫೋಟೋ ತಗೋ ತಗೋ ಹಾಗೆ ಹುಡುಗ ಹುಡುಗಿನ ಕೂಡ ಮಾತಾಡಿಸ್ಕೊಂಡು, ಏನು ಮಾಡ್ತಾ ಇದೀಯತ್ತೆ, ಇನ್ಸ್ಟಾಗ್ ರೀಲ್ಸ್ ಬಿಡ್ತಾ ಇದೀಯಾ ಅಂತ ಅಂದ. ಇಲ್ಲ ಯೂಟ್ಯೂಬ್ಗೆ ಅಂತ ಅಂದಿದ್ದಕ್ಕೆ, ಯೂಟ್ಯೂಬ್ ಕತೆ ಲೈವ್ ಬಂದಿದೆಯತ್ತೆ ಅಂದ. ಇಲ್ಲಪ್ಪ ವ್ಲಾಗ್ ಮಾಡೋದಕ್ಕೆ ಅಂತ ಅಂದಿದ್ದಕ್ಕೆ, ಹೌದಾ ಸರಿ ಆಯಿತು ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಒಂದು ಫೋಸ್ನ ಕೊಟ್ಟರು. ಅವ್ರ ಫೋಸ್ನ ತಗೊಂಡು ನಾವು ಕೂಡ ಸ್ವಲ್ಪ ವೀಡಿಯೋನ ಮಾಡಿಕೊಂಡು, ನೋಡಿ ಹುಡುಗ ಎಷ್ಟು ಖುಷಿ ಖುಷಿಯಾಗಿದ್ದಾನೆ, ಹಂಗೆ ಖುಷಿಯಾಗಿದ್ರೇ ಚಂದ ಅಲ್ವಾ. ಫೋಟೋ ಎಲ್ಲ ತೆಗೆಸ್ಕೊಂಡು ಊಟದ ಹಾಲಿಗೆ ಬಂದ್ವಿ. ಊಟದ ಹಾಲಿಗೆ ಬಂದು ನನ್ನ ಮಗಳನ್ನ ವೀಡಿಯೋ ಮಾಡವ ಅಂತ ಅಂದರೆ ಗಿಂಜಾಡ್ಕೊಂಡು ಊಟ ತಿನ್ನೋಕ್ಕೂ ಬಿಡಲ್ಲ, ವೀಡಿಯೋ ವೀಡಿಯೋ ಅಂತ ಹೊಟ್ಟೆ ಉರಿಸ್ತೀಯ ಅಂತ ಅಂದ್ಕೊಂಡು ಒಂದಿಷ್ಟು ವೀಡಿಯೋನ ಮಾಡಿಕೊಟ್ಲು.
ಏನ್ ಟಾರ್ಚರ್ ಇರ್ತಾರ ಕಣ್ಲ ಇವ್ರು.
ಅದೇ.
ತಿರ್ಗು ಮಮ್ಮಿ.
ಹಿಂಗೆ ಕಯ ಕಯ ಅಂತ ಇದ್ಲು. ಹಂಗಾಗಿ ಬೇಡ ಕೊಡವ ನನ್ನ ಫೋನ್ನ, ನಾನೇ ವೀಡಿಯೋ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಫೋನ್ನ ಕಿತ್ಕೊಂಡು ನಾನೇನೇ ವೀಡಿಯೋ ಮಾಡ್ಕೊಂಡೆ. ಯಾಕೆ ಅಂತ ಅಂದರೆ ನಮ್ಮ ಫ್ಯಾಮಿಲಿ ಪೂರ್ತಿ ಊಟಕ್ಕೆ ಕೂತಿದ್ವಿ. ಎಲ್ಲರೂ ಹಿಡಿಯವ ಅಂತ ಅಂದರೆ ನನ್ನ ಕಡೆಗೆ ಇಟ್ಕೊಂಡು ತಿರಿಕೊ ಮಮ್ಮಿ ತಿರಿಕೊ ಮಮ್ಮಿ ಅನ್ಕೊಂಡು ಕೊಯ್ ಕೊಯ್ ಅಂತ ಇದ್ಲು. ಹಂಗಾಗಿ ಬೇಡ ಕೊಡವ ಇಲ್ಲಿ ನಾನು ಮಾಡ್ಕೊತೀನಿ ನನ್ನ ವೀಡಿಯೋನ ತಾಯಿ ಅಂತ ಅಂದ್ಬಿಟ್ಟು ಕಿತ್ಕೊಂಡು ಆಲ್ಮೋಸ್ಟ್ ಲಾಸ್ಟು ಊಟ ಮುಗ್ದೇ ಹೋಗಿತ್ತು. ಆ ಟೈಮಲ್ಲಿ ಈಸ್ಕೊಂಡು ಫೋನ್ನ ಫೋನು ಕೊಡ್ತಿರ್ಲಿಲ್ಲ, ಕೊಡು ಅಂದರೆ ವೀಡಿಯೋನೂ ಮಾಡ್ತಿರ್ಲಿಲ್ಲ. ಹಂಗಾಗಿ ಲಾಸ್ಟಲ್ಲಿ ನಾನೇ ಕಿತ್ಕೊಂಡು ವೀಡಿಯೋನ ಮಾಡಿಕೊಂಡೆ.
ಅಂತ ಬಾಯ್ ಮಾಡಬಾರ್ದಾ?
ಹಾ, ಬಾಯ್ ಏನ್ ಬೇಡ,
ಯಾವ್ದಾರ ಬಾಡಿಗೆ ಕ್ಯಾಮ್ರಾನಾದ್ರು ಕೊಡ್ಸ್ಬಿಡಿ ಬಾವತ್ತಿಗೆ.
ಕೇಳ್ತಾ ಕೇಳ್ತಾ ಇದ್ದೀನಿ,
ಕೊಡ್ಸ್ಬೇಕು.
ಬಾಡಿಗೆಗಲ್ಲ ಇದ್ದಾಗೆ ಹೋಗತ್ತಿಗೆ.
ಕಾಣಿಸ್ತಾ ಇಲ್ಲ, ಕತ್ಲೆ ಕಾಣಿಸ್ತಾ ಇಲ್ಲ.
ಏ
ಎಲ್ಲ ತಮ್ದಿರು ಅಂದಿರು.
ಅಣ್ಣ ನಮ್ಮ ಅಣ್ಣ ನಮ್ಮ ತಮ್ದಿರೆಲ್ಲ ಹೋಯ್ತಾ ಹೊರಟವ್ರೆ.
ಈಗ ಆಯ್ತು, ಲೈಟ್ ಹಾಕ್ತೀನಿ ನೋಡ್ಕತ.
ಹಾ, ನಡಿ ಅಲ್ಲಿ.
ಬಾಯ್ ಬಾಯ್ ಬಾಯ್.
ನಾಳೆ ಬೆಳಿಗ್ಗೆ ಬರ್ತೀನಿ ಶೂ ತಗೊಬರಕ್ಕೆ.
ಹ್ಞೂ ಸರಿ, ಕಾಣಿಸ್ತಾ? ಹಾಕು ಲೈಟ್ ಹಾಕು, ಲೈಟ್ ಹಾಕು.
ಏನಾಗ್ಯಾವ? ಚೆನ್ನಾಗ್ಯಾವಲ್ಲ.
ಇದಲ್ಲ ನಾಳೆ ಪ್ಯಾಂಟ್ ಶರ್ಟ್.
ಲೈಟ್ ಆನ್ ಮಾಡ್ದ ನೋಡಿ. ಇವ್ನು ನನ್ನ ತಮ್ಮ, ಹಿಂದೆಗಡೆ ಇರೋನು ಅಣ್ಣ, ಇಲ್ಲಿ ಮುಂದೆಗಡೆ ಕೂತವನೆ ಅವನು ಅಣ್ಣ. ಅಷ್ಟೇ ಅಲ್ವಾ, ಮೂರೇ ಜನ. ಹ್ಞೂ, ಈಗ ಸದ್ಯಕ್ಕೆ ಮೂರೇ ಜನ ಬಂದಿರೋದು. ಅವರು ಹೊರಟವ್ರೆ ಊರಿಗೆ, ನಾವು ಹೊರಡ್ತಾ ಇದೀವಿ. ಕಾರಲ್ಲಿ ರೆಡಿಯಾಗಿ ಕೂತವ್ರೆ.
ಈಗ ಹೋಗು, ಈಗ ಹೋಗು, ಈಗ ಆಯ್ತು ಅಲ್ಲಿ.
ಈಗ ಹೋಗೋದ್ ಲೇಟ್ ಆದ್ರೆ ನನ್ಗೆ ನೀವೇ ಹೊಡೆದು ಕಳಿಸ್ತೀರಿ.
ದೊಣ್ಣೆ ತಗೊಂಡ್ ನಿಂತವ್ರೆ ಅಲ್ಲಿ, ಬಡ್ಗಿಡ್ಬಿಟ್ಟರು.
ಬಂದ್ ನಾನ್ ದಿನ ಹೋಗು ಹೋಗು ಅಂತ ಓಡಿಸ್ತೀರಲ್ಲ, ಟೈಮ್ ಆಗೋಗೈತೆ.
ಹಾಗೆ ಪಾಂಡವಪುರದಿಂದ ಮದುವೆ ಮುಗಿಸ್ಕೊಂಡು ಬರಬೇಕಾದ್ರೆ on the way K R S ಚೌಟ್ರಿನಲ್ಲಿ ಕೂಡ ಒಂದು ಮದುವೆ ಇತ್ತು. ಹಂಗಾಗಿ ಅಲ್ಲಿಗೂ ಕೂಡ ಮುಯಿ ಕೊಟ್ಬಿಟ್ಟು ಮಾತಾಡ್ಸ್ಕೊ ಬಂದ್ಬಿಡ್ತೀನಿ ಅಂತ ಹಸ್ಬೆಂಡ್ ಹೋದರು. ನಾವ್ಯಾರೂ ಇಳ್ದು ಹೋಗಲಿಲ್ಲ, ಟಯರ್ಡ್ ಆಗಿದ್ವಿ, ನೀವು ಹೋಗಿ ಬನ್ನಿ ಅಂತ ಹೇಳಿ. ಯಾಕೆ ಅಂತ ಅಂದರೆ ನಾಳೆ ಇನ್ನೂ ಐದಾರು ಫಂಕ್ಷನ್ ಇತ್ತು, ನಾಳೆ ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ಬಂದರು.
ಓಕೆ ಫ್ಯಾಮ್, ಟೈಮ್ ಬಂದು ಹನ್ನೊಂದು ಹನ್ನೊಂದು ನಲ್ವತ್ತು ಹನ್ನೊಂದು ನಲ್ವತ್ತಾಗಿದೆ.
ಹನ್ನೆರಡು ಗಂಟೆ.
ಬರುವಷ್ಟರಲ್ಲಿ ಇಷ್ಟೊತ್ತಾಗೇ ಹೋಯ್ತು, ಏನು ಮಾಡೋಕ್ಕಾಗಲ್ಲ. ಆವಾಗಲೇ ಹೇಳ್ದಂಗೆ ಹಸ್ಬೆಂಡು ಗಾಡಿನ ನಿಲ್ಲಿಸ್ಬಿಟ್ಟು ಒಳಗಡೆ ಮಾತಾಡ್ಸ್ಕೊಂಡು ಬರೋದಕ್ಕೆ ಅಂತ ಹೋದರು. ಅಲ್ಲೊಂದು ದೊಡ್ಡ ಕತೆ ಆಗೋಯ್ತು, ಏನು ಮಾಡೋದು. ಗಾಡಿ ನಿಲ್ಲಿಸ್ಬಿಟ್ಟು ಅವ್ರು ಹೋಗಿ ಮಾತಾಡಿಸ್ಕೊ ಬರೋ ಬಂದು ಗಾಡಿನ ಸ್ಟಾರ್ಟ್ ಮಾಡಿದ್ರೆ ಗಾಡಿನೇ ಸ್ಟಾರ್ಟ್ ಆಗ್ತಾಯಿಲ್ಲ. ಅದಾದಮೇಲೆ ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಎಲ್ಲ ನೋಡಿ ಏನು ಮಾಡಿದ್ರು ಲಾಸ್ಟಿಗೆ ಗಾಡಿ ಸ್ಟಾರ್ಟ್ ಆಗಲೇ ಇಲ್ಲ. ಅದಾದಮೇಲೆ ಹಸ್ಬೆಂಡು ಅವ್ರ ಫ್ರೆಂಡಿಗೆ, ಅಂದರೆ ನನಗೆ ಅಣ್ಣ ಕಳಿಸ್ಬಿಟ್ಟು ಅವ್ರು ಕರ್ಕೊಬಂದರು. ಬಂದು ಹನ್ನೊಂದು ಹನ್ನೊಂದು ಗಂಟೆಗೆ ಹನ್ನೊಂದು ಕಾಲಿಗೆ ಬಂದರು ಪಾಪ. ಅವರು ನಮ್ಮ ಹಸ್ಬೆಂಡು ತುಂಬ ಕ್ಲೋಸ್ ಫ್ರೆಂಡ್ಸು, ಎಷ್ಟೊತ್ತಲ್ಲಿ ಕರೆದ್ರೂ ಇಲ್ಲ ಅಂತ ಹೇಳಲ್ಲ, ಬರ್ತಾರೆ. ಹಾಗಾಗಿ ಬಂದು ಕರ್ಕೊಬಂದು ಇವಾಗ ಬಿಟ್ಬಿಟ್ಟು ಹೋದರು. ಇಷ್ಟು ಟೈಮ್ ಆಗೇ ಹೋಯಿತು. ಫಂಕ್ಷನ್ ಎಲ್ಲ ಮುಗಿಸ್ಕೊ ಬಂದು ಬರೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ವೆಯ್ಟ್ ಮಾಡಿ ಬಂದಿದ್ದೇನೆ, ಸಾಕಾಗೋಯ್ತು. ಇವಾಗ ಇನ್ನೇನಿಲ್ಲ, ಡ್ರೆಸ್ ಚೇಂಜ್ ಮಾಡಿ ಮಲ್ಗೋದಷ್ಟೇ. ಟಯರ್ಡ್ ಆಗ್ಬಿಟ್ಟೈತೆ, ತಲೆನೋವು ಬೇರೆ ಬಂದ್ಬಿಟ್ಟೈತೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಹಾಗಾಗಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಆ್ಯಸ್ ಯೂಶುವಲ್ ಇದ್ದಿದ್ದೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾಯಿದ್ರೆ ಪ್ಲೀಸ್
ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ.
ನನಗೆ
Thank you so much and love you. Wait ಮಾಡ್ತಾಯಿರಿ, next ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ.
ಅಲ್ಲಿ.